Ashwaveega ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜ್ ಕುಂಬಾರ್. ಇಡೀ ದೇಶದಲ್ಲೇ ಕರ್ನಾಟಕ ಪೊಲೀಸರಂದರೆ ಒಂದು ಉನ್ನತ ಸ್ಥಾನ ಇದೆ. ಆದರೆ ಇತ್ತೀಚೆಗೆ ನಡೆದಿರುವಂಥ RCB ವಿಜಯೋತ್ಸವದಲ್ಲಿ ಕರ್ನಾಟಕ ಪೊಲೀಸರಿಗೆ ಒಂದು ಕಪ್ಪು ಚುಕ್ಕೆ ಸಿಕ್ಕಿದೆ. ಅದೇ ರೀತಿಯಾಗಿ ಸಿಬ್ಬಂದಿಗಳಿಗೆ ಕೂಡ ಕೆಲವೊಂದಿಷ್ಟು ಆತ್ಮಸ್ಥೈರ್ಯವು ಕೂಡ ಕಡಿಮೆ ಆಗಿದೆ. ಅಂಥ ಕಠಿಣ ಸಂದರ್ಭದಲ್ಲಿ ಇದೀಗ ಬೆಂಗಳೂರು ಕಮಿಷನರ್ ಆಗಿ Seemanth Kumar Singh ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ. ಸ್ವತಃ ಇವತ್ತು ನನ್ನ ಜೊತೆಗೆ ಅವರಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈ ಸಂದರ್ಭದಲ್ಲಿ ಒಂದು ಉದ್ವಿಗ್ನದ ಪರಿಸ್ಥಿತಿ, ಈ ಸಂದರ್ಭದಲ್ಲಿ ಅಧಿಕಾರವನ್ನು ವಹಿಸ್ಕೊಂಡಿದ್ದೀರಾ, ಯಾವ ರೀತಿಯಾಗಿ ಮುಂದಿನ ಆಲೋಚನೆಗಳು ಯಾವ ರೀತಿಯಾಗಿ ಇಟ್ಕೊಂಡು ಅಧಿಕಾರವನ್ನು ಸ್ವೀಕಾರ?
ಅಲ್ಲ, ನೀವು ಜಸ್ಟ್ ಹೇಳಿದ್ರಲ್ಲ, ಪೊಲೀಸ್ದು ಒಂದು ಕಷ್ಟದ ಕೆಲಸ ಇದೆ. ಯಾವಾಗಲೂ ಎಲ್ಲಿ ಪೊಲೀಸ್ ನಾವು ಕೆಲಸ ಮಾಡ್ತೀವಿ, ನಾವೊಂದು ದಿನನಿತ್ಯ 24/7 ಕೆಲಸ ಇದೆ. ಸೊ ಆ ನಿಟ್ಟಿನಲ್ಲಿ ಪೊಲೀಸ್ ಕೆಲಸ ನಡೀತಾ ಇದೆ. ಅಂಥ ಯಾವುದು ಕಷ್ಟ ಸಂದರ್ಭ, ಯಾವುದು ವಿಶೇಷ ಸಂದರ್ಭ ಇಲ್ಲ. ಆ ನಿಜವಾದ ಒಂದು ಇನ್ಸಿಡೆಂಟ್ ನಡೆದಿದೆ, ಅದು ಆಗಬಾರ್ದಾಯಿತು. ಆದ ನಂತರ ಎಲ್ಲ ಕೆಲಸ ನಡೀತಾ ಇದೆ. ಮತ್ತು ನಮ್ಮ ಪೊಲೀಸವರು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಮತ್ತು ಮುಂದೆ ಕೂಡ ಮಾಡ್ತಾರಂತ ನನಗೆ ಭರವಸೆ ಇದೆ.
ಸರ್, ಈಗ ನೀವು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಒಂದು ಇತಿಹಾಸ ಸೃಷ್ಟಿ ಅಂದರೆ ಅವತ್ತೇ ಒಬ್ಬ ಕಮಿಷನರು ಸಸ್ಪೆಂಡ್ ಆಗ್ತಾರೆ, ನೀವು ಅವತ್ತು ರಾತ್ರಿಯೇ ಬಂದು ಅಧಿಕಾರವನ್ನು ಸ್ವೀಕಾರ ಮಾಡ್ತೀರಿ. ಮುಂದಿರುವಂಥ ಚಾಲೆಂಜಸ್ಸು ಮತ್ತು ಸಾರ್ವಜನಿಕವಾಗಿ ಸಾಕಷ್ಟು ಡಿಸ್ಕಷನ್ ಕೂಡ ನಡೀತಾವೆ. ಅದನ್ನೆಲ್ಲವನ್ನು ಸಾರ್ವಜನಿಕರ ವಲಯದಲ್ಲಿ ಡಿಸ್ಕಷನ್ ಆಗಿರುವಂಥ ಏನು ವಲಯದಲ್ಲೆಲ್ಲ ಡಿಸ್ಕಷನ್ ಆಗಿತ್ತಲ್ಲ, ಅದನ್ನು ಯಾವ ರೀತಿಯಾಗಿ ತಗೊಳ್ತೀರ ಅಂತ?
ಇಲ್ಲ, ನಾವು ಡಿಸ್ಕಷನ್ ಮತ್ತು ಹೂವು ಹೂವು ಇಂಥದ್ರ ಬಗ್ಗೆ ನಾವು ಇದು ಅಲ್ಲ. ಏನು ಇನ್ಸಿಡೆಂಟ್ ಇದೆ, ಮುಂದೆ ನಾವು ಯಾವ ರೀತಿ ಕೆಲಸ ಮಾಡಬೇಕು, ಮುಂದೆ ಜನಕ್ಕೆ ಉತ್ತಮ ಸೇವೆ ಯಾವ ರೀತಿ ಕೊಡಬೇಕು, ಮತ್ತು ಜನ ನೆಮ್ಮದಿಯಿಂದ ಇರಬೇಕು, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು, ಕ್ರೈಮ್ಗೆ ಹತೋಟಿಯಲ್ಲಿ ತಗೊಳ್ಬೇಕು, ಟ್ರಾಫಿಕ್ ನಿಯಂತ್ರಣ ಮಾಡಬೇಕು, ಎಲ್ಲ ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ವಿ. ನಾವು ಡಿಸ್ಕಷನ್ನು ಇಂಥದ್ದು ನಮಗೆ ಟೈಮೇ ಇಲ್ಲ. ನಮ್ಮ ಪೊಲೀಸ್ಗೆ ನಾವು ಏನು ಅವ್ರದ್ದು ಡ್ಯೂಟಿ ಇದೆ, ಬೇಸಿಕ್ ಪೊಲೀಸಿಂಗ್ ಆ ಮಾಡಬೇಕು ಅಂತ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಡಿಸ್ಕಷನ್ ಬಗ್ಗೆ ನಮಗೆ ಟೈಮ್ ಇಲ್ಲ. ಹಾಂ, ಏನು ಯಾವ ರೀತಿ ಪೊಲೀಸಿಂಗ್ ಇನ್ನೂ ಚೆನ್ನಾಗಿ ಮಾಡಬೇಕು ಅದರ ಬಗ್ಗೆ ಖಂಡಿತ ಡಿಸ್ಕಷನ್ ನಡೀತಾ ಇದೆ.
ಸರ್, ಬೆಂಗಳೂರು ಅಂದರೆ ಸಾಕು ಎಲ್ರಿಗೂ ಒಂದು ಟ್ರಾಫಿಕ್ ಜಾಮ್, ಟ್ರಾಫಿಕ್ದು ಕಿರಿಕಿರಿ, ಅದು ಇದು ಸಮಸ್ಯೆಗಳು, ಟ್ರಾಫಿಕ್ ನಡುವೆ ಈ ವೀಲಿಂಗ್ ಮಾಡುವಂಥ ಪುಂಡ್ರು, ರೋಡ್ ರೇಜ್ ಪ್ರಕರಣಗಳು ಬೆಂಗಳೂರಿನಲ್ಲಿ ಪದೇ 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 ಕೇಳಿ ಬರ್ತಾವು. ಟ್ವೀಟ್ ಮುಖಾಂತರ ದೂರನ್ನು ಕೊಡ್ತಾರೆ. ಅದು ಶಾಶ್ವತವಾಗಿ ಪರಿಹಾರಕ್ಕೆ ಏನಾದರೂ ಕ್ರಮ ತೆಗೆದುಕೊಳ್ಳೋಕ್ಕೆ ಏನಾದರೂ ಪುಂಡ್ರಿಗೆ ಏನಾದರೂ ಸಂದೇಶವನ್ನು ಕೊಡ್ತೀರಾ?
ಇಲ್ಲ, ಇದರಲ್ಲಿ ಎರಡು ಭಾಗ ಇದೆ. ಒಂದು ನೀವು ಹೇಳಿದ್ರು ವೀಲಿಂಗ್ದು ಅದು ಖಂಡಿತ ಅದು ನಮ್ಮ ವ್ಯಾಪ್ತಿಗೆ ಬರ್ತದೆ. ನಾವು ಖಂಡಿತ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮತ್ತು ಬೇರೆ ಬೇರೆ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಭಾಳ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕ್ರಮ ತೊಗೊಳ್ತಾ ಇದ್ದೀವಿ. ಮಾತ್ರ ವೀಲಿಂಗ್ ಯಾರು ಮಾಡ್ತಾರೋ ಅವ್ರ ಮೇಲೆ ಮಾತ್ರ ಅಲ್ಲ, ಅವ್ರು ಯಾರು ಇಂಥ ಅಂಗಡಿಯವರು ಗಾಡಿಗೆ ಮಾಡಿಫೈ ಮಾಡಿದ್ದಾರೆ, ಪ್ಲಸ್ ಹಳೆ ಕೇಸಸ್ ಯಾರ್ಯಾರ್ದು ಇದೆ ಅವ್ರ ಮೇಲೆ ಕ್ರಮ ತೊಗೊಳೋದು. ಎರಡನೇ ಭಾಗ ಇರೋದು ಟ್ರಾಫಿಕ್. ಟ್ರಾಫಿಕ್ದು ಹೌದು ಜ್ವಲಂತ ಒಂದು ಸಮಸ್ಯೆ ಇದೆ ಇಲ್ಲಿ. ಬಟ್ ಬರೀ ಪೊಲೀಸ್ ಕಡೆಯಿಂದ ಅದು ಒಂದು ಸಾಲ್ವ್ ಮಾಡಲಿಕ್ಕೆ ಅದು ನಾವು ಒಪ್ಪೋದಿಲ್ಲ. ಇದು ಒಂದು ಬೇರೆ ಬೇರೆ ಇಲಾಖೆದು ಎಲ್ಲ ಸೇರಿಕೊಂಡು ನಾವು ಮಾಡ್ತೀವಿ. ಇವತ್ತೇ ಕೂಡ ಜಸ್ಟ್ ನಾನು ಬೆಳಿಗ್ಗೆ ಇವತ್ತು ಬೇರೆ ಇಲಾಖೆ ಅಂದರೆ transport department, BBMP, BDA, national highway ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲರ ಜೊತೆಗೆ ನಾವು ಒಂದು ಸಮನ್ವಯ ಒಂದು ಸಮಿತಿ ಒಂದು ಮೀಟಿಂಗ್ ಕೂಡ ಆಯಿತು ನಮ್ಮ ಟ್ರಾಫಿಕ್ ಆಫೀಸರ್ಸ್ ಜೊತೆಗೆ. ಸೊ ಭಾಳ ಪರಿಣಾಮಕಾರಿ ಕೆಲವು ಸಜೆಷನ್ಸ್ ಬಂದಿದೆ. ಅದರಲ್ಲಿ ನಾವು ನಿಧಾನ ನಿಧಾನಾಗಿ ಏನೇನು ನಮ್ಮ ಕೈಲಿದೆ ಅದು ಖಂಡಿತ ನಾವು ಮಾಡ್ತೀವಿ. ಬಟ್ ಎಸ್, ಇದು ಲಾಂಗ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ ಎರಡು ಟೈಪ್ ಮೆಷರ್ಸ್ ಬೇಕಾಗುತ್ತೆ. ಶಾರ್ಟ್ ಟರ್ಮ್ ಮೆಷರ್ಸ್ ನಮ್ಮ ಕೈಲಿ ಏನಿದೆ ಖಂಡಿತ ಅದು ನಾವು ತಕ್ಷಣ ತೊಗೊಳ್ತೀವಿ.
ಸರ್, ಈಗ ಬೆಂಗಳೂರು ಅಂದ ತಕ್ಷಣ ಬಾರ್ಗಳು, ಪಬ್ಗಳು, ಈಗ ಹೈಕೋರ್ಟ್ ನೀಡಿರುವಂಥ ಒಂದು ಆದೇಶ ಏನಿದೆ, ಆ ಆದೇಶನ ಉಲ್ಲಂಘಿಸಿ ಲೇಡೀಸ್ಗಳನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡುವಂಥದ್ದು ಇದನ್ನೆಲ್ಲ ಮಾಡ್ತಾಯಿದ್ರು. ಮೊನ್ನೆ ರೈಡ್ ಕೂಡ ಮಾಡಿದ್ರಿ. ಅಂಥವ್ರ ವಿರುದ್ಧ ಮುಂದೆ ಯಾವ ರೀತಿಯಾದಂಥ ಕ್ರಮಗಳನ್ನು ತಗೊಳ್ತೀರಾ ಅಂತ?
ನಾವು ನಮ್ಮದು ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ ಇದೆ ನಮ್ಮ DCPs ಮುಖಾಂತರ. ಯಾವುದು ಇಲ್ಲೀಗಲ್ ಚಟುವಟಿಕೆ ಇರಲಿ, ಅದರಲ್ಲಿ ಯಾವುದು ಇಂಥ ಅಥವಾ ಇದು ಚಟುವಟಿಕೆ ಅಥವಾ ಇದು ಅದರ ಬಗ್ಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಯಾವುದು ಇಲ್ಲೀಗಲ್ ಚಟುವಟಿಕೆ ಪೊಲೀಸ್ ಇಲಾಖೆಗೆ ಯಾವುದು ಗಮನಕ್ಕೆ ಬಂದರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಇಲ್ಲದಿದ್ದರೆ ಅವ್ರ ಮೇಲೆ ಆ್ಯಕ್ಷನ್ ನಾವು ತೊಗೊಳ್ತೀವಿ ನಮ್ಮ ಆಫೀಸರ್ಸ್. ಸೊ ಆ ನಿಟ್ಟಿನಲ್ಲಿ ಕೆಲವು ಕಡೆ ಆಗಾಗ ಡ್ರಗ್ಸ್ ಬಗ್ಗೆ, ರೌಡೀಸ್ ಬಗ್ಗೆ, ಇನ್ನಿತ ಬೇರೆ ಯಾವುದೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲರ ಬಗ್ಗೆ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಸರ್, ಇತ್ತೀಚೆಗೆ ಏನಾಗಿದೆ ಅಂದರೆ ಎಲ್ಲ ಪ್ರಕರಣಗಳಲ್ಲೂ ಈ ಬಾಂಗ್ಲಾದಿಂದ ಪ್ರಜೆಗಳೇನು ಬರ್ತಾರೆ ಅವರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಭಾಗಿಯಾಗುವಂಥದ್ದು, ಡ್ರಗ್ ಪೆಡ್ಲಿಂಗ್ ಆಗಿರ್ಬೋದು, ಬೇರೆ ಬೇರೆ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂಥದ್ದಾಗಿರ್ಬೋದು, ಇಂಥ ವಿಚಾರಗಳಲ್ಲಿ ಅವರು ಸಾಕಷ್ಟು ಒಳಗೊಂಡಿರ್ತಾರೆ. ಅವರ ವಿರುದ್ಧ ಯಾವ ರೀತಿಯಾದಂಥ ಕ್ರಮಗಳನ್ನು ತಗೊಳ್ತೀರಾ ಅಂತ?
ಅಲ್ಲ, ಇದರಲ್ಲಿ ಕ್ರೈಮ್ ಮಾಡಿದರೆ ಕ್ರಿಮಿನಲ್ ಆ್ಯಕ್ಷನ್ ತೊಗೊಳ್ಬೇಕು, ಜೊತೆಗೆ ಡಿಪೋರ್ಟೇಷನ್ ಮಾಡಲಿಕ್ಕೆ, ಪ್ಲಸ್ ಫಾರಿನ್ ನ್ಯಾಷನಲ್ಸ್ದು ಪ್ರೂವ್ ಆದರೆ ಅವರು ಇಲೀಗಲ್ ಇದ್ದರೆ ಅವರು ಬೇರೆ ಕ್ರಮ ಇದೆ. ಬಟ್ ಕ್ರೈಮ್ ಮಾಡುವಾಗ ಅವರು ಯಾರು ನಮ್ಮ ಎದುರುಗಡೆ ಕ್ರೈಮ್ ಮಾಡ್ತಿರೋದು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಬಟ್ ಇದರಲ್ಲಿ ನೀವು ಏನು ಹೇಳಿದರೆ ಬಾಂಗ್ಲಾದೇಶ್ ಅವರು ಅಂತ ಕೆಲವು ಪ್ರಕರಣ ಬರ್ತಾಯಿದೆ, ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ.
ಸರ್, ಸದ್ಯಕ್ಕೆ CCB, Bengaluru CCB ಇದೆಯಲ್ಲ, CCB ಅಲ್ಲೇ ಸುಮಾರು 9 ವರ್ಷಗಳಿಂದ ಕೆಲವೊಂದಿಷ್ಟು ಅಧಿಕಾರಿಗಳಂದರೆ SP ಗಳು ಅವರೆಲ್ಲರೂ ಕೂಡ ಅಲ್ಲೇ ಜಕ ಮುಡ್ಕೊಂಡಿದ್ದಾರೆ, ಫಿಕ್ಸ್ ಆಗಿದ್ದಾರೆ ಅನ್ನುವಂಥದ್ದು ಸಾಕಷ್ಟು ರೀತಿಯಾದಂಥ ಚರ್ಚೆಗಳಾಗ್ತಾ ಇರುವಂಥದ್ದು.
ಇಲ್ಲ ಇಲ್ಲ, 9 ವರ್ಷದ್ದು ಸಾಧ್ಯನೇ ಇಲ್ಲ.
CCB ಇರಲಿ ಅಥವಾ ಯಾವುದು ಯೂನಿಟ್ ಇರಲಿ, ಎಲ್ಲ ಒಂದು ಪೊಲೀಸ್ ಒಂದು ವಿಂಗ್ ಇದೆ. ಸೊ CCB ಬೇರೆ, ಸಿಟಿ ಪೊಲೀಸ್ ಬೇರೆ, ಲೋಕಲ್ ಪೊಲೀಸ್ ಬೇರೆ, ಆ ಥರ ಇಲ್ಲ. CCB ಏನು ಕಾನೂನು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಕಾನೂನಿದೆ, ನಮ್ಮ ಲೋಕಲ್ ಪೊಲೀಸ್ಗೆ ಅನ್ವಯ ಆಗ್ತದೆ, ಅದು ಅವ್ರಿಗೆ ಕೂಡ ಅನ್ವಯ ಆಗ್ತದೆ. ಸೊ ಅದರಲ್ಲಿ ಯಾವುದು ಮುಲಾಜಿಲ್ಲ. ಅವರು ಆ ಥರ ಇದ್ದರೆ ನಾವು ಖಂಡಿತ ನೋಡ್ತೀವಿ, ಬಟ್ ನಮ್ಮ ಪ್ರಕಾರ ಆ ಥರ ಯಾವುದೂ ಇಲ್ಲ.
ಸರ್, ಇವತ್ತು ಕೂಡ CCB ಅವರ ಎಲ್ಲ ಮೀಟಿಂಗ್ ತೊಗೊಂಡ್ರಿ, ಡಿಸ್ಕಷನ್ ಕೂಡ ಮಾಡಿದ್ರಿ ಅಂತಕೊಂತು. ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ನೀವು ಖಡಕ್ ಸೂಚನೆಯನ್ನು ಕೊಟ್ಟಿದ್ರಿ. ಯಾರಿಗೂ ಮುಲಾಜಿಲ್ಲದೆ ಎದುರಕ್ಕೆ ಹೋಗ್ಬೇಡಿ, ಯಾರ ಮೇಲೆ ಕ್ರಮ ತಗೋಬೇಕು ತಗೊಳ್ಳಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದೀರಂತೆ.
ಇಲ್ಲ, CCB ನಾನು ನಿಮಗೆ ಹೇಳಿದಿಲ್ಲ, ಒಂದು ನಮ್ಮದು ಯೂನಿಟ್, ಅದೇ ರೀತಿ ಸುಮಾರು ಯೂನಿಟ್ ಇದೆ, ಟ್ರಾಫಿಕ್ ವಿಂಗ್ ಇದೆ, ಕ್ರೈಮ್ ಇದೆ, ಇಂಟೆಲಿಜೆನ್ಸ್ ಇದೆ, ಸುಮಾರು ಬೇರೆ ಬೇರೆ ವಿಂಗ್ ಇದೆ. ಸೊ ಎಲ್ಲರದ್ದು ಮೀಟಿಂಗ್ ನ್ಯಾಚುರಲ್ ಆಗಿ ನಾವು ಹೊಸ ಚಾರ್ಜ್ ತೊಗೊಂಡಿದ್ದೀನಿ, ನಾನು ಅದು ರಿವ್ಯೂ ಮಾಡ್ತಾಯಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಅದನ್ನು ಮಾಡಿದ್ದೀವಿ. ಕಾನೂನು ಪ್ರಕಾರ ಕೆಲಸ ಮಾಡಿ, ಬೇಸಿಕ್ ನಿಮ್ಮದು ಏನೇನು ಡ್ಯೂಟಿ ಇದೆ ಮಾಡಿ, ಅದು ಮಾಡಿದರೆ ಭಾಳ ಸಂತೋಷ, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ.
ಸರ್, ಇತ್ತೀಚೆಗೆ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೂಡ ನೀವು ಹೇಳಿದ್ರಿ, ಅಂದರೆ ಪ್ರಮುಖವಾಗಿ ಈ ಮಂಗಳೂರು ಭಾಗದಲ್ಲಿ ಕೋಮು ಸಂಘರ್ಷ ಭಾಷಣಗಳನ್ನೆಲ್ಲ ಮಾಡ್ತಾಯಿದ್ರು. ಬೆಂಗಳೂರಿನಲ್ಲಿ ಮಾಡುವಂಥವರ ಬೆಂಗಳೂರಿನಲ್ಲಿ ಕೋಮುಗಲಭೆ ಸೃಷ್ಟಿ ಮಾಡುವಂಥವ್ರ ವಿರುದ್ಧ ಕ್ರಮವನ್ನು ತಗೊಳ್ಳೋಕ್ಕೆ ಸೋಷಿಯಲ್ ಮೀಡಿಯಾ ಮಾನಿಟರ್ ಮಾಡ್ತಾ ಇದೆ ಅಂತೇಳಿ ಒಂದು ಇದು ಸುದ್ದಿಗೋಷ್ಠಿಯಲ್ಲಿ ಹೇಳಿದೆ ಸರ್.
ಇಲ್ಲ, ಸುದ್ದಿಗೋಷ್ಠಿಯಲ್ಲಿ ಆ ಥರ ನಾವು ಯಾವಾಗಲೂ ಹೇಳಿಲ್ಲ. ನಾವೇನು ಹೇಳಿದ್ದೀವಿ, ಫಾಲ್ಸ್ ನ್ಯೂಸ್ ಅಥವಾ ಬೇರೆ ಒಂದು ಯಾವುದು ಘಟನೆ ನಡೆದಿದೆ, ಘಟನೆ ಆಗಿದ್ದು ಒಂದು, ಸೋಷಿಯಲ್ ಮೀಡ್ಯಾದಲ್ಲಿ ತೋರಿಸೋದು ಒಂದು, ಅದರ ಬಗ್ಗೆ ನಾವು ಮಾನಿಟರ್ ಮಾಡಬೇಕು. ಮಾನಿಟರ್ ಮಾಡಿದರೆ ತಪ್ಪು ಮಾಹಿತಿ ಇದ್ದರೆ ನಾವು ತಕ್ಷಣ ನಮ್ಮದು ಏನು ರೋಲ್ ಇದೆ, ನಾವು ನಮ್ಮದು ವರ್ಷನ್ ಇದೆ ನಾವು ಹೇಳಬೇಕು. ಜೊತೆಗೆ ಯಾರಿಂಥದ್ದು ತಪ್ಪು ಮಾಹಿತಿ ಕೊಟ್ಟಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ನಾವು ಮಾನಿಟರ್ ಮಾಡಲಿಕ್ಕೆ ಹೇಳಿದ್ದೀವಿ ನಮ್ಮ ಮೀಡಿಯಾ ಟೀಮ್ಗೆ.
ಸರ್, ಈ ಸದ್ಯಕ್ಕೆ ಯಾವುದಾದ್ರೂ ಆ ಥರ ಪ್ರಕರಣಗಳು ಏನಾದರೂ ಆಗಿದಾವ?
ಆಗ ಡೈಲಿ ಆಗ್ತಾ ಇರ್ತದೆ, ಡೈಲಿ ನಾವು ಕೇಸ್ ತೊಗೊಳ್ತಾ ಇದ್ದೀವಿ. ಬಟ್ ಎಸ್, ಅವ್ರಿಗೆ ಯಾವ ರೀತಿ ಇನ್ನೂ ಕೆಲಸ ಚುರುಕು ಮಾಡಬೇಕು, ಕೋಆರ್ಡಿನೇಟ್ ಮಾಡಬೇಕು, ನಮ್ಮ ಇಂಟೆಲಿಜೆನ್ಸ್ ಜೊತೆಗೆ ಕೂಡ ಮಾಹಿತಿ ಕೊಡಬೇಕು, ಮತ್ತು ಇಂಟೆಲಿಜೆನ್ಸ್ ಅವರು ಮತ್ತು ಮೀಡಿಯಾ ಮಾನಿಟರಿಂಗ್ ಸೆಲ್ ಅವರು ಜೊತೆಗೆ ಕೂಡಿ ಕೆಲಸ ಮಾಡಬೇಕು ಅಂತ ನಾವು ಸ್ಪಷ್ಟ ಒಂದು ನಿರ್ದೇಶನ ಕೊಟ್ಟಿದ್ದೀವಿ.
ಸರ್, ಮುಂದಿನ ಯೋಜನೆಗಳು ಅಂದರೆ ಜನರು ಪೊಲೀಸರನ್ನ ಮೆಚ್ಕೋಬೇಕು ಅನ್ನುವಂಥ ಯೋಜನೆಗಳು ಯಾವ್ಯಾವ ರೂಪಿಸ್ಕೊಳ್ಳೋಕ್ಕೆ ತಯಾರಿ ಮಾಡ್ಕೊಂಡಿದೆ ಸರ್?
ನಾನು ವಿಶೇಷವಾಗಿ ಯಾವುದು ಹೇಳ್ತಾ ಇಲ್ಲ, ಬಟ್ ಒಂದು ಇದೆ, ನಮ್ಮದು ಬೇಸಿಕ್ ಡ್ಯೂಟಿ ಏನಿದೆ, ಬೇಸಿಕ್ ಪೊಲೀಸಿಂಗ್, ಅದು ನಮ್ಮ ಪೊಲೀಸವ್ರು ಮಾಡಿದರೆ ಜನ ತಾನೇ ಖುಷಿ ಪಡ್ತಾರೆ. ಯಾಕೆಂದರೆ ಅದು ನಮ್ಮ ಮ್ಯಾನ್ಯುವಲ್ ಪ್ರಕಾರ ಏನು ಕೆಲಸ ಇದೆ ಅದು ಮಾಡಲಿ ಸಾಕು. ಪ್ರಮುಖವಾಗಿ women and child safety, traffic ಇಂಥದ್ರ ಬಗ್ಗೆ ನಾವು ಜಾಸ್ತಿ ಗಮನಿಸಬೇಕು ಅಂತ ನಾನು ನಮ್ಮ ಅವ್ರಿಗೆ ಹೇಳಿದ್ದೀನಿ. ಮತ್ತು ಇಲ್ಲಿ ಜನಕ್ಕೆ ಒಂದು ಶಾಂತಿ ಸುವ್ಯವಸ್ಥೆ ಇರಲಿ, ಅವರು ಏನು ಉದ್ಯೋಗ ಮಾಡ್ತಾಯಿದ್ದಾರೆ ಆ ಉದ್ಯೋಗ ಚೆನ್ನಾಗಿ ಮಾಡಿಕೊಳ್ಳಿ, ನಮ್ಮ ಕೆಲಸ ಇದೆ ಅವ್ರು ರಕ್ಷಣೆ ಕೊಡಬೇಕು, ನಾವು ಅದು ಮಾಡ್ತೀವಿ.
ಸರ್, ಸೈಬರ್ ಕ್ರೈಮ್ ಇದೆಯಲ್ಲ, ಸೈಬರ್ ಕ್ರೈಮ್ಗೆ ಬೆಂಗಳೂರಿನಲ್ಲಿ ಸಾಕಷ್ಟು ಜನ ಬುದ್ಧಿವಂತರಿದ್ದಾರೆ. ಬುದ್ಧಿವಂತರಿದ್ದರೂ ಕೂಡ ಮೋಸ ಹೋಗೋದು, ವಂಚನೆಗೊಳಗಾಗುವಂಥ ಕೆಲಸಗಳಾಗುತ್ತೆ. ಅಂಥವರ ವಿರುದ್ಧ, ವಂಚಕರ ವಿರುದ್ಧ ಯಾವ ರೀತಿಯಾದಂಥ ಕ್ರಮಗಳನ್ನು ತಗೊಳ್ತೀರಾ ಸೈಬರ್ ಕ್ರೈಮ್?
ಸೈಬರ್ ಕ್ರೈಮ್ ಬ್ಯಾಂಗ್ಳೂರಲ್ಲಿ ಜಾಸ್ತಿ ಯಾಕೆ ಆಗ್ತದೆ ಅಂತಂದರೆ, ಇದು IT city ಇದೆ, ಇಲ್ಲಿ ನಮ್ಮ ಒಂದು ಫೈನಾನ್ಷಿಯಲ್ ಅಂದರೆ ಸ್ಟೇಟಸ್ ಸ್ವಲ್ಪ ಒಳ್ಳೆಯದೆ ಜನದು. ಸೊ ಆ ನಿಟ್ಟಿನಲ್ಲಿ ಕೆಲವರು ವಿಕ್ಟಮ್ಸ್ ಆಗ್ತಾರೆ. ಆ ವಿಕ್ಟಮ್ಸ್ ನಾವು ಇಲ್ಲಿ ಅಫೆಂಡರ್ಸ್ ಇಲ್ಲಿ ಅವರಲ್ಲ. ಅಫೆಂಡರ್ ಅಂದರೆ ಕ್ರೈಮ್ ಮಾಡೋವರು ಬೇರೆ ಕಡೆಯವರು ಇರ್ಬೋದು. ಆದರೆ ಯಾರ ಜೊತೆಗೆ ವಂಚನೆ ಆಗಿದೆ, ಮೋಸ ಆಗಿದೆ, ಅದು ಇಲ್ಲಿ ಇರ್ತಾರೆ. ಸೊ ಇದು ಎಲ್ಲಕ್ಕೆ ಟ್ಯಾಗ್ ಮಾಡಿ ಕೇಂದ್ರ ಸರ್ಕಾರ ವತಿಯಿಂದ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಕಡೆಯಿಂದ ಮತ್ತು ಬೇರೆ ಬೇರೆ ವೆಬ್ ಪ್ಲ್ಯಾಟ್ಫಾರ್ಮ್ಸ್ ಕಡೆಯಿಂದ ತುಂಬ ಅವೇರ್ನೆಸ್ ಕ್ಯಾಂಪೇನ್ ನಡೀತಾ ಇದೆ. ನಮ್ಮ ಸಿಟಿ ಪೊಲೀಸ್ ಕಡೆಯಿಂದ ಕೂಡ ಅವೇರ್ನೆಸ್ ಕ್ಯಾಂಪೇನ್ ನಡೀತಾ ಇದೆ. ಸೊ ಇವತ್ತು ಕೂಡ ನಾನು ರಿವ್ಯೂ ಮಾಡಿದೆ ಸೈಬರ್ ಕ್ರೈಮ್ದು, ತುಂಬ ಒಂದು ಹಂತಕ್ಕೆ ಬಂದಿದೆ. ಏನೋ ಲಾಸ್ಟ್ ಇಯರ್ ಅಥವಾ ಅದಕ್ಕೆ ಆಚೆ ವರ್ಷ ಏನೋ ಕೇಸ್ ರಿಪೋರ್ಟ್ ಆಗಿದೆ, ಅದಕ್ಕೆ ತುಂಬ ಕಡಿಮೆ ಆಗಿದೆ. ಆದರೂ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಮತ್ತು ತಕ್ಷಣ ಜನಗೆ ಸ್ಪಂದಿಸಿ 1930 ನಮ್ಮದು online free all over India ಒಂದು ನಂಬರ್ ಇದೆ. ಆ ನಂಬರ್ ಅಥವಾ ಆನ್ಲೈನ್ ಕಂಪ್ಲೇಂಟ್ ಮಾಡಿದರೆ ತಕ್ಷಣ ನಾವು ಸ್ಪಂದಿಸಿ ಅವ್ರಿಗೆ ಪರಿಹಾರ ಕೊಡಬೇಕು. ಇಲ್ಲಾಂದರೆ ಜನಗೆ ಒಂದು ಫೈನಾನ್ಷಿಯಲ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ಇದು ಭಾಳ ಒಂದು ಬರೀ ಬ್ಯಾಂಗ್ಳೂರ್ದು ಸೀಮಿತವಾಗಿ ಸಮಸ್ಯೆ ಇಲ್ಲ, ಎಲ್ಲ ಕಡೆ ಇದೆ. ಬಟ್ ಕೆಲವು ವಿಷಯ ನಾವು ಕಂಡು ಹಿಡ್ದಿದ್ದೀವಿ, ಅದು ಪ್ರಕಾರ ನಾವು ಇನ್ನೂ ಮುಂದೆ ಮಾಡ್ತೀವಿ, ಇನ್ನೂ ಕೇಸ್ ಕಡಿಮೆ ಆಗುತ್ತೆ.
ಸರ್, ಈ 1930 ಹೆಲ್ಪ್ಲೈನ್ ನಂಬರ್ ಇದೆಯಲ್ಲ, ಇದು ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ, ಜನರು ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅದನ್ನು, ಅದು ಯಾವ ರೀತಿಯಾಗಿ ಪ್ರೊಸೆಸಿಂಗ್ ಇರುತ್ತೆ ಅಂತ?
1930ಗೆ ಫೋನ್ ಮಾಡಿದರೆ ತಕ್ಷಣ ಅವು ಫೋನಿಂದನೇ ನಿಮಗೆ ಗೈಡೆನ್ಸ್ ಸಿಗುತ್ತೆ. ಸೊ ಆ ಪ್ರಕಾರ ನಿಮಗೆ ಬೇರೆ ಬೇರೆ ಕ್ರೈಮ್ಸ್ ಇದೆ, ಆ ಕೆಲವು ಸೈಬರ್ ಕ್ರೈಮ್ ರಿಲೇಟೆಡು ಮೋಸ ಆಗಿದೆಯಾ ಅಥವಾ ಫೈನಾನ್ಷಿಯಲ್ ಲಾಸ್ ಆಗಿದೆ ಅಥವಾ ಬೇರೆ ಸೋಷಿಯಲ್ ಮೀಡಿಯಾದು ಪ್ರಾಬ್ಲಮ್ ಆಗಿದೆ, ಅದು ತಾನೇ ಹೇಳ್ತಾರೆ ಅವರು, ಅದು ತಕ್ಕಂಥ ಅವನು ರಿಪ್ಲೈ ಮಾಡಬೇಕು. 1930 ನಮ್ಮ ಎಲ್ಲ ಸೆನ್ ಪೊಲೀಸ್ ಸ್ಟೇಷನ್ ಅಂದರೆ ಸೈಬರ್ ಎಕನಾಮಿಕ್ ನಮ್ಮ ಏನು ಸೆನ್ ಸ್ಟೇಷನ್ಸ್ ಇದೆ ಸೈಬರ್ ಕ್ರೈಮ್ ಡೀಲ್ ಮಾಡೋದು, ಆ ಸೆನ್ ಸ್ಟೇಷನ್ಸ್ಗೆ ಡೈರೆಕ್ಟ್ ಲಿಂಕ್ ಇದೆ. ಸೊ ಅಲ್ಲಿ ಆಟೋಮೆಟಿಕ್ಲಿ ಮೇಲ್ ಬರ್ತದೆ. ಆ ಮೇಲ್ ಪ್ರಕಾರ ನಮ್ಮ ACP rank officers ಎಲ್ಲ ಕಡೆ ಇದ್ದಾರೆ. ಸೊ ನಮ್ಮಲ್ಲಿ ಸಿಟಿಯಲ್ಲಿ ಇದು ಫಸ್ಟ್ ಇಂಡಿಯಾದಲ್ಲಿ ಬೆಂಗಳೂರು ಸಿಟಿಲೇ ಆಗಿತ್ತು ಸೈಬರ್ ಕ್ರೈಮ್ ಸ್ಟೇಷನ್ ಇತ್ತು. ಈಗ 1ರಿಂದ 9 ಸ್ಟೇಷನ್ ಆಗಿದೆ. 9 ಸ್ಟೇಷನ್ ಎಲ್ಲ ACP ಮಟ್ಟದ ಅಧಿಕಾರಿಯವರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ. 1930 ಇನಿಷಿಯಲ್ ಸ್ಟೆಪ್ ಇದೆ. ಅದು ಬಿಟ್ಟರೆ 112ಗೆ ಕಾಲ್ ಕೂಡ ಮಾಡ್ಬೋದು ಅಥವಾ ಸ್ಟೇಷನ್ಗೆ ಕೂಡ ಬರ್ಬೋದು. ಸೊ ಮೂರು ದಾರಿ ಇದೆ, ಮೇಲ್ ಕೂಡ ಮಾಡ್ಬೋದು. ಬಟ್ ಇದರಲ್ಲಿ ಮುಖ್ಯವಾಗಿ ತಕ್ಷಣ ಕಂಪ್ಲೇಂಟ್ ಬಂದರೆ ನಾವು ತಕ್ಷಣ ಆ್ಯಕ್ಷನ್ ತೊಗೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಸರ್, ಈ ಪುಡಿ ರೌಡಿಗಳಿದಾರಲ್ಲ, ಕೆಲವೊಂದು ಜನ ಬೆದರಿಕೆ ಹಾಕುವಂಥದ್ದು, ರಸ್ತೆಯಲ್ಲಿ ಲಾಂಗ್ ಹಿಡ್ಕೊಂಡು ಹೋಗುವಂಥದ್ದು, ಬೈಕಲ್ಲಿ ಲಾಂಗ್ ಹಿಡ್ಕೊಂಡು ಹೋಗುವಂಥದ್ದು, ಬೈಕ್ಗಳಲ್ಲಿ ಹೋಗ್ತಾ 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 ಬೆಂಕಿ ಬರ್ಸ್ಕೊಂಡು ಹೋಗುವಂಥದ್ದು, ಅಂಥವ್ರ ವಿರುದ್ಧ ಕ್ರಮ ಏನು ಅಂತ?
ರೌಡಿ ಅಂದರೆ ರೌಡಿ, ಅವರು ಪುಡಿ ರೌಡಿ ದೊಡ್ಡ ರೌಡಿ ಅಂತ ಇಲ್ಲ, ರೌಡಿ ಅಂದರೆ ರೌಡಿ. ಸೊ ಬೇಸಿಕ್ ಪೊಲೀಸಿಂಗ್ ನಮ್ಮವ್ರು ಮಾಡಿದರೆ, ಬೀಟ್ ಡ್ಯೂಟಿ ಕರೆಕ್ಟಾಗಿ ಮಾಡಿದರೆ, ಅವ್ರು ಯಾರು ಅವ್ರದ್ದು ಚಲನವಲನ ನೋಡಿಕೊಂಡು ಅವ್ರು ಏನು ಅವ್ರದ್ದು ಆರ್ಥಿಕ ಏನು ಕೆಲಸ ಮಾಡ್ತಾರೆ ಅವರು ಅಂಥ ಬಗ್ಗೆ ಕಂಡುಹಿಡಿದರೆ ಖಂಡಿತ ಅವ್ರನ್ನ ಕಂಟ್ರೋಲ್ ಮಾಡಲಿಕ್ಕಾಗುತ್ತೆ. ಪ್ಲಸ್ ಜೊತೆಗೆ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಇದೆ, ಅವ್ರಿಗೆ ನಾವು ಆಗಾಗ ಕರೆಸಿ ಅವ್ರಿಗೆ ವಾರ್ನಿಂಗ್ ಮಾಡ್ತೀವಿ. ಅವ್ರೇನೋ ಬೇರೆ ಆ್ಯಕ್ಟಿವಿಟೀಸಲ್ಲಿ ಶಾಮೀಲಾಗಿದ್ದರೆ ಅಥವಾ ಬೇರೆ ಸ್ಟೇಷನಲ್ಲಿ ಕ್ರೈಮ್ ಮಾಡಿದರೆ ಆ ಸ್ಟೇಷನ್ಗೆ ಕೂಡ ಹ್ಯಾಂಡ್ ಓವರ್ ಮಾಡ್ತೀವಿ. ಪ್ಲಸ್ ಕೆಲವು ಕೇಸಸಲ್ಲಿ ನಾವು ಗುಂಡಾ ಆ್ಯಕ್ಟ್ ಮಾಡಿದ್ದೀವಿ, ಎಕ್ಸ್ಟರ್ನ್ಮೆಂಟ್ ಕೂಡ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ. ಆಗಾಗ ನಾವು ರಿವ್ಯೂ ಮಾಡ್ತಾಯಿದ್ದೀವಿ. ಸೊ ರೌಡೀಸ್ ಅವ್ರ ಕಂಟ್ರೋಲ್ ಆಗ್ತದೆ.
ಈ ರೌಡಿ ಶೀಟರ್ಗಳಿದಾರಲ್ಲ ಸರ್, ಕೆಲವೊಂದಿಷ್ಟು ರೌಡಿ ಶೀಟರ್ಗಳು ಕೆಲವೊಂದು ಜನಕ್ಕೆ ಬೆದರಿಕೆ ಹಾಕೋದು, ಆವಾಜ್ ಬಿಡುವಂಥದ್ದು, ದ್ವೇಷದ ಹಿನ್ನೆಲೆ ಕೊಲೆ ಮಾಡುವಂಥದ್ದು, ಈ ಥರ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗಿದೆ ಬೆಂಗಳೂರಿನಲ್ಲಿ. ಅದಕ್ಕೆ ಕಡಿವಾಣ ಯಾವ ರೀತಿ ಆಗ್ತದೆ?
ಸೇಮ್ ರೌಡೀಸ್ಗೆ ಕಂಟ್ರೋಲ್ ಮಾಡಲಿಕ್ಕೆ ಕಂಪ್ಲೇಂಟ್ ಇದ್ದರೆ ನಾವು ಖಂಡಿತ ಇಮಿಡಿಯೇಟ್ಲಿ ತೊಗೊಳ್ತೀವಿ ಆ್ಯಕ್ಷನ್. ನಾನು ನಿಮ್ಗೆ ಹೇಳಿದ್ದೆಲ್ಲ, ಪ್ರೊಫೆಷ್ನಲ್ ಯಾರು ದೊಡ್ಡ ಲೆವೆಲ್ ರೌಡೀಸರು ಅವ್ರ ಮೇಲೆ ಗುಂಡಾ ಆ್ಯಕ್ಟ್ ಮಾಡಿದ್ದೀವಿ. ಗುಂಡಾ ಆ್ಯಕ್ಟ್ ಅಂದರೆ ಅವ್ರಿಗೆ ಒಂದು ವರ್ಷ ಬೇಲ್ ಸಿಕ್ಕಲ್ಲ. ಎಕ್ಸ್ಟರ್ನ್ಮೆಂಟ್ ಅಂದರೆ ಇಲ್ಲಿಂದ ಈ ಜಾಗದಿಂದ ಗಡಿಪಾರು ಮಾಡ್ತೀವಿ. ಗಡಿಪಾರು ಮಾಡಿದರೆ ಅವ್ರಿಗೆ ಇಲ್ಲಿ ವಾಸ ಮಾಡಲಿಕ್ಕೆ ಆಗಲ್ಲ. ಬಟ್ ಅಪ್ಪಿತಪ್ಪಿ ಕೆಲವು ಇನ್ಸಿಡೆಂಟ್ ಆಗ್ತಾಯಿದೆ, ಅದು ಅದರ ಮೇಲೆ ನಾವು ನಮ್ಮದೇ ಪೊಲೀಸ್ದು ಏನು ತಪ್ಪಾಗಿದ್ದರೆ ಅಥವಾ ಯಾವುದು ಎಲ್ಲಿ ಮಿಸ್ ಆಗಿದೆ, ಇಂಟೆಲಿಜೆನ್ಸ್ ಫೇಲಿಯರ್ ಆಯಿತು, ಕ್ರೈಮ್ದು ಫೇಲಿಯರ್ ಆಯಿತು, ಅದು ನಾವು ನೋಡ್ತಾಯಿದ್ದೀವಿ.
ಸರ್, ಇತ್ತೀಚೆಗೆ ಏನಾಗಿದೆ, ಬೆಂಗಳೂರು ಸ್ಟೇಷನ್ಗಳಲ್ಲಿ ಬೆಂಗಳೂರು ಬೆಳೆಯುವಂಥದ್ದು ಅಕ್ಕಪಕ್ಕ ಏನಿದೆ ಆ ಸ್ಟೇಷನ್ಗಳಲ್ಲೆಲ್ಲ ರಿಯಲ್ ಎಸ್ಟೇಟು, ಸಿವಿಲ್ ಮ್ಯಾಟ್ರ್ಗಳಿಗೆ ಎಂಟ್ರಿ ಆಗುವಂಥ ಕೆಲಸವನ್ನು ಪೊಲೀಸರು ಮಾಡ್ತಿದ್ದಾರೆ.
ಇಂಥ ಬಗ್ಗೆ ನಾವು ಹೇಳಿದ್ದೀವಿ, ಮಾಡಬಾರ್ದು, ಮಾಡಿದರೆ ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ.
ಜೊತೆಗೆ ಈ ಟ್ರಾಫಿಕ್ ಸರ್, ಬೆಂಗಳೂರು ಅಂದ ತಕ್ಷಣ ಟ್ರಾಫಿಕ್ಕು, ಜನ ಹೋಗೋಕ್ಕೆ ಬರೋದಕ್ಕೆ ಸಿಕ್ಕಾಪಟ್ಟೆ ತೊಂದರೆಯನ್ನು ಪಡ್ತಾರೆ. ಅದಕ್ಕೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಟ್ರಾಫಿಕ್ ಯಾವ ರೀತಿ ನಿಯಂತ್ರಣ ಮಾಡಬೇಕು?
ಟ್ರಾಫಿಕ್ ಒಂದು ಭಾಳ ಒಂದು <clears throat> complex issue ಇದೆ. ನಿಮಗೆ ಆಲ್ರೆಡಿ ಹೇಳಿದ್ದೀವಿ, ನಾವು ಬೇರೆ ಡಿಪಾರ್ಟ್ಮೆಂಟ್ಸ್ಗೆ ಕೂಡ ಸೇರಿಕೊಂಡು ಇದು ಮಾಡ್ತೀವಿ. ಬಟ್ ನಮ್ಮ ಪೊಲೀಸ್ ಅವರಿಗೆ ನಾವು ಏನು ಹೇಳಿದ್ದೀವಿ, ಎನ್ಫೋರ್ಸ್ಮೆಂಟ್ಗಿಂತ ನೀವು ಟ್ರಾಫಿಕ್ ರೆಗ್ಯುಲೇಷನ್ ಮಾಡಿ. ಎನ್ಫೋರ್ಸ್ಮೆಂಟ್ ಅಂದರೆ ನಾವು ಅಲ್ಲಿ ಆಗಾಗ ಕೇಸ್ ಮಾಡ್ತಾ ಹೋದರೆ ಜನಕ್ಕೆ ತೊಂದರೆ ಆಗ್ತದೆ. ಸೊ ಬೆಳಿಗ್ಗೆ ಟೈಮ್, ಸಂಜೆ ಟೈಮ್ ಯಾವಾಗ ಪೀಕ್ ಟ್ರಾಫಿಕ್ ಇದೆ ಆಗ ನೀವು ರೆಗ್ಯುಲೇಟ್ ಮಾಡಿ, ಸೊ that ಜನಕ್ಕೆ ಅವರು ತಮ್ಮ ಆಫೀಸ್, ಶಾಲೆಗೆ ಹೋಗಲಿಕ್ಕೆ, ವಾಪಸ್ ಸಾಯಂಕಾಲ ಮನೆಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಮಧ್ಯದಲ್ಲಿ ಯಾವಾಗ ಫ್ರೀ ಇದ್ದರೆ ಅದು ಎನ್ಫೋರ್ಸ್ಮೆಂಟ್ ಮಾಡಿ. ಅದೂ ಏನೋ ಅಪ್ಪಿತಪ್ಪಿ ಅವ್ರದ್ದು ರೆಕಾರ್ಡ್ಸ್ ಚೆಕ್ ಮಾಡಲಿಕ್ಕೆ ಅದು ಇಲ್ಲ. ಯಾವುದು ಒಫೆನ್ಸ್ ಮಾಡಿದರೆ ನೀವು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಸೊ ಅವ್ರು ನಿಲ್ಲಿಸಿ ಗಾಡಿದು ಚೆಕ್ ಮಾಡಬೇಕು ಅಂತ ಇಲ್ಲ, ಯಾಕೆಂದರೆ ನಮ್ಮಲ್ಲಿ ಮ್ಯಾನ್ ಪವರ್ ಶಾರ್ಟೇಜ್ ಇದೆ. ಇದ್ದದ್ದು ಮ್ಯಾನ್ ಪವರ್ನ ನಾವು ಟ್ರಾಫಿಕ್ ರೆಗ್ಯುಲೇಟ್ ಮಾಡಿದರೆ ಜನಕ್ಕೆ ಅನುಕೂಲ ಆಗುತ್ತೆ.
ಸರ್, ಈ ಟ್ರಾಫಿಕ್ ಪೊಲೀಸರದ್ದು ಏನು ಸಮಸ್ಯೆ ಆಗ್ತಾಯಿದೆ ಅಂದರೆ, ಬೆಂಗಳೂರಿನಲ್ಲಿ ಮಳೆ ಬಂದರೆ ಸಾಕು, ಮಳೆ ಬಂದ ತಕ್ಷಣ ಮರಗಳೆಲ್ಲ ರಸ್ತೆಗೆ ಬಿದ್ದುಬಿಡ್ತಾವೆ. ಅದನ್ನು ಕಟ್ ಮಾಡುವಂಥದ್ದು ಟ್ರಾಫಿಕ್ ಪೊಲೀಸರೇ ಮಾಡ್ತಾಯಿದ್ದಾರೆ. ಇದ್ರ ಜೊತೆಗೆ ಏನಾದರೂ BBMP ಅವರಿಗೆ ಬೇಗ ಕ್ಲಿಯರ್ ಮಾಡುವಂತೆ ಏನಾದರೂ ಕ್ರಮಕ್ಕೆ ಅವ್ರಿಗೇನಾದರೂ ಹೇಳುವಂಥದ್ದು ಅಥವಾ ಎಲ್ಲ ಪತ್ರಗಳ ಮುಖಾಂತರ?
ನಮ್ಮದು ಭಾಳ ಒಳ್ಳೆ ಕೋಆರ್ಡಿನೇಷನ್ ಇದೆ. BBMP, BDA, ಇದು BBMP ಕೆಲಸ ಇದೆ. BBMPಯಲ್ಲಿ ಫಾರೆಸ್ಟ್ ಡಿವಿಷನ್ ಒಂದು ಇದೆ. ಅವ್ರ ಆಯಾ ಡಿವಿಷನ್ಸ್ ವೈಸ್ ನಮ್ಮಲ್ಲಿ ಅವ್ರದ್ದು ಟೀಮ್ ಇದೆ. ಸೊ ಸಾಕಷ್ಟು ಟೀಮ್ಸ್ ಅವ್ರದ್ದು ಇದೆ. ಆ ಟೀಮ್ಸ್ದು ನಾವು ನಮ್ಮ ಹತ್ರ ಕಾಂಟ್ಯಾಕ್ಟಲ್ಲಿ ಇರ್ತಾರೆ ಅವರು. ಒಂದು ಸಮಸ್ಯೆ ಏನಾಗಿದೆ, ಕೆಲವು ಟೈಮ್ ಅವ್ರಿಗೆ ಜಾಗ ಗೊತ್ತಾಗೋದಿಲ್ಲ. ಸೊ ನಮ್ಮ ಪೊಲೀಸ್ ಅವ್ರು ಹೇಳ್ತಾರೆ ಇಂಥ ಕಡೆ ಇದೆ ಸಮಸ್ಯೆ ಇದೆ. ಸೊ ನ್ಯಾಚುರಲಾಗಿ ಅವರು ಬಂದಲ್ಲಿ ಮಾಡ್ತಾಯಿದ್ರು. ಬಟ್ ಇನ್ನೂ ಬೇರೆ ಟೈಮಲ್ಲಿ ಎಲ್ಲಿ ಯಾವಾಗ ಮಳೆ ಇಲ್ಲ ಆ ಟೈಮಲ್ಲಿ ಕೂಡ ಕೆಲವು ಟ್ರೀಸ್ಗೆ ಕಟ್ಟಿಂಗ್ ಮಾಡಬೇಕು, ಈ ಪ್ರೂನಿಂಗ್ ಮಾಡಬೇಕು ಅಂಥದ್ದು ಕೂಡ ನಾವು ಮಾಹಿತಿ ಕೊಡ್ತಾಯಿದ್ದೀವಿ. ಇತ್ತೀಚೆಗೆ ನಿನ್ನೆ ಮೊನ್ನೆ ಕೆಲವು ಇನ್ಸಿಡೆಂಟ್ ಆಗಿದೆ, ಅದರಲ್ಲಿ ಮರ ಬಿದ್ದು ಒಬ್ಬ ಪ್ರಾಣಾಪಾಯದಿಂದ ಅವರು ಸತ್ತಿದ್ದಾರೆ, ಅವರು ನಮ್ಮ ಒಂದು ದುಃಖದ ಘಟನೆ ನಡೆದಿದೆ. ಸೊ ಇಂಥ ಆಗಬಾರ್ದು, ಆ ನಿಟ್ಟಿನಲ್ಲಿ BBMP forest ಡಿವಿಷನ್ಗೆ ನಾವು ಕೂಡ ಅಲರ್ಟ್ ಮಾಡಿದ್ದೀವಿ.
ಸರ್, ಈಗ ಟ್ರಾಫಿಕ್ ಅಂದ ತಕ್ಷಣ ಈ ಹೆಲ್ಮೆಟ್ ಹಾಕದೆ ಹೋಗೋದಂಥದ್ದು ಇವೆಲ್ಲವನ್ನು ಕೂಡ ಸಾಕಷ್ಟು ಕೇಸ್ಗಳಾಗ್ತಾಯಿದೆ. ಅವರು ತಪ್ಪಿಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ, ಅದನ್ನು ರಿಕವರಿ ಮಾಡುವಂಥದ್ದು ಹೇಗೆ ಮಾಡ್ತಾರೆ ಅಂತ?
ಈಗ ನಿಮಗೆ ಗೊತ್ತಿರ್ಬೋದು, ನಮ್ಮದು ಕ್ಯಾಮ್ರಾ ಸಿಸ್ಟಮ್ ಅಳವಡಿಸಿದ್ವಿ ಎಲ್ಲ ಕಡೆ. ಕ್ಯಾಮ್ರಾಯಿಂದ ಕೆಲವು ಡೈರೆಕ್ಟ್ ಕೇಸಸ್ ನಾವು ಮಾಡ್ತಾಯಿದ್ದೀವಿ. ಅದನ್ನು ಅವರು ಯಾರು ಕಂಪ್ಲೇಂಟ್ ಅಂದರೆ ಯಾರು ಅಕ್ಯೂಸ್ಡ್ ಇದ್ದಾರೆ, ಅವರು ಚಲಾನ್ ಸಿಕ್ಕಿದ್ರೂ ಕೂಡ ಅವರು ಜಮಾ ಮಾಡ್ತಾಯಿಲ್ಲ. ಸೊ ಅದರ ಬಗ್ಗೆ ನಾವು ಅವ್ರ ಮನೆಯದು ಅಡ್ರೆಸ್ ಇಟ್ಕೊಂಡು ನಾವು ಹಿಡಿದು ಪತ್ತೆ ಮಾಡಿ ನಾವು ಅವ್ರಿಗೆ ರಿಕವರಿ ಮಾಡ್ತೀವಿ. ಮತ್ತು ಕೆಲವು ಇಲಾಖೆ ವೈಸ್ ಸರ್ಕಾರಿ ವಾಹನಕ್ಕೆ ಕೂಡ ನಾವು ಚಲಾನ್ ಮಾಡಿದ್ದೀವಿ, ಅವರು ಪೇ ಮಾಡಿಲ್ಲ. ಹೆಡ್ ಆಫೀಸ್ ಕಡೆಯಿಂದ, ಅವರು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಹೆಡ್ ಆಫೀಸ್ ಕಡೆಯಿಂದ ನಾವು ರಿಕವರಿ ಮಾಡ್ತಾಯಿದ್ದೀವಿ. ಸೊ ಅದು ಚೆನ್ನಾಗಿ ಕೆಲಸ ಆಗ್ತಾಯಿದೆ. ನಮ್ಮ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಲ್ ಅವರು ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಬಟ್ ಇದರಲ್ಲಿ ಬರ್ತಾ ಬರ್ತಾ ನಾವು ಫೇಸ್ಲೆಸ್ ಮಾಡಬೇಕು ಅಂತ ಇದೆ. ಅಂದರೆ ಎಲ್ಲ ಕ್ಯಾಮ್ರಾಸ್ ಮುಖಾಂತರನೇ ಕೇಸಸ್ ಆಗಬೇಕು, ಸೊ that ನಮ್ಮ ಪೊಲೀಸ್ ಅವ್ರಿಗೆ ಬೇರೆ ಕೆಲಸ ಮಾಡಲಿಕ್ಕೆ ಟೈಮ್ ಸಿಗುತ್ತೆ.
ಸರ್, ಈ 112 112ಗೆ ಜನರಿಗೆ ಫೋನ್ ಮಾಡಿದ ತಕ್ಷಣ ಸ್ವಲ್ಪ ನಿಧಾನವಾಗಿ ಬರ್ತಾರೆ, ಕೆಲವೊಂದು ಕಡೆ ಬರ್ತಾರೆ, ಸಡನ್ನಾಗಿ 112 ರೆಸ್ಪಾನ್ಸ್ ಮಾಡ್ತಾರೆ, ಕೆಲವೊಂದು ಕಡೆ ರೆಸ್ಪಾನ್ಸ್ ಮಾಡೋದಿಲ್ಲ ಅನ್ನುವಂಥದ್ದು ಆರೋಪ ಇರುವಂಥದ್ದು.
ಅದು ನಾವು ಒಪ್ಪೋದಿಲ್ಲ. ನೀವು ಸ್ವತಃ ನಮ್ಮ ಕಮಾಂಡ್ ಸೆಂಟರ್ ಒಂದು ಸ್ಟೇಟ್ ಆಫ್ the art ಇದೆ ಇಂಡಿಯಾದಲ್ಲಿ. ಅದು 112ದು ನಮ್ಮದು ರೆಕಾರ್ಡ್ ಟೈಮ್ ಇದೆ, 7 ನಿಮಿಷ, 7ರಿಂದ 7.5 ನಿಮಿಷಕ್ಕೆ ತಕ್ಷಣ ಸ್ಪಾಟ್ಗೆ ಹೋಗ್ತದೆ. ಕೆಲವು ಟೈಮಲ್ಲಿ ಟ್ರಾಫಿಕ್ ಇರ್ತದೆ, ಅಂಥ ಕಡೆ ನಾವು ಮೋಟರ್ ಸೈಕಲ್ಸ್ ಕೂಡ ಕೊಟ್ಟಿದ್ದೀವಿ. ನಮ್ಮ ಚೀತಾ ಬೈಕ್ಸ್ ಇದೆ, ಸೊ that ಅಲ್ಲಿ ಟ್ರಾಫಿಕ್ ಇದ್ದರೆ ಅಲ್ಲಿ ಅದೂ ಹೋಗ್ತದೆ. ಸೊ ನಾವು ಅದು ಡೈಲಿ ಬೇಸಿಸಲ್ಲಿ ಒಬ್ಬ DCP rank officer command ಸೆಂಟ್ರಲ್ಲಿ ಇರ್ತಾರೆ, ಮತ್ತು ಸುಮಾರು ಆಫೀಸರ್ಸ್ ಇದ್ದಾರೆ. ಸೊ ಇದು ಹೊಯ್ಸಳ ಸಿಸ್ಟಮ್, ಚೀತಾ ಸಿಸ್ಟಮ್ ಮತ್ತು ನಮ್ಮ ಕಮಾಂಡ್ ರೂಮ್ದು ಎಲ್ಲ ಒಂದು ಮೆಕ್ಯಾನಿಸಮ್ ಏನಿದೆ ಅದು ತುಂಬ ಒಳ್ಳೆ. ಯಾಕೆಂದರೆ ನಮಗೆ ಫೀಡ್ಬ್ಯಾಕ್ ಬರ್ತದೆ. ನಾವು ಯಾರು ಫೋನ್ ಮಾಡಿದರೆ ಅವ್ರಿಗೆ ನಾವು ಫೀಡ್ಬ್ಯಾಕ್ ಮುಖಾಂತರ ಕೇಳ್ತೀವಿ ಥರ್ಡ್ ಪಾರ್ಟಿ ಕಡೆಯಿಂದ, ನಿಮಗೆ ಹೇಗೆ ಇದು ಆಯಿತು. ಸೊ ನಮ್ಮ ಪ್ರಕಾರ ಇದು ಒನ್ ಆಫ್ the best ಇದೆ ಇಂಡಿಯಾದಲ್ಲಿ. ಕೆಲವು ಸಂದರ್ಭದಲ್ಲಿ ಅಡ್ರೆಸ್ ಮಿಸ್ ಆಗಿದೆ, ಬಟ್ ಅದು ಚಾನ್ಸ್ ಕಡಿಮೆ ಇದೆ. ಯಾಕೆಂದರೆ ನಾವು ಟೆಲಿಫೋನ್ ಆಪ್ರೇಟರ್ಸ್ ಜೊತೆಗೆ ನಮ್ಮದು ಟೈಅಪ್ ಇದೆ, ಅಲ್ಲಿ ಇಮಿಡಿಯೇಟ್ಲಿ ನಮಗೆ ಲೊಕೇಶನ್ ಗೊತ್ತಾಗ್ತದೆ. ಸೊ ಆ ಲೊಕೇಶನಲ್ಲಿ ತಕ್ಷಣ ನಮ್ಮ ಗಾಡಿ ಹೋಗ್ತಾಯಿದೆ. GPS fitted ಇದೆ, ಎಲ್ಲ ಮಾನಿಟರ್ ಮಾಡ್ಬೋದು, ಏನು ಮಾಡಿದ್ದಾರೆ, ಬಾಡಿ ಒನ್ ಕ್ಯಾಮ್ರಾ ಇದೆ. ಸೊ ಟೈಮ್ ಕೂಡ ಕರೆಕ್ಟ್ ಹೋಗ್ತಾರೆ ಅವರು, ಏನು ಕ್ರಮ ತೊಗೊಂಡಿದ್ದಾರೆ ಅದ್ರ ಬಗ್ಗೆನೂ ಲೆಕ್ಕ ಕೊಡಬೇಕು. ಸುಮ್ಮನೆ ಹೋಗಿ ಅಲ್ಲಿ ಕಾಟಾಚಾರಕ್ಕೆ ಬರಲಿಕ್ಕಿಲ್ಲ, ಅಲ್ಲಿ ಏನು ಹೋಗಿದ್ದಾರೆ ಏನು ಮಾಡಿದ್ದಾರೆ ಅದು ಎಲ್ಲರ ಬಗ್ಗೆ ನಾವು ಮಾನಿಟರ್ ಮಾಡ್ತೀವಿ.
ಸರ್, ಈ ಮೊಬೈಲ್ ಸೆಂಟ್ರ್ಗಳಂತೇಳಿ ಕೆಲವೊಂದಿಷ್ಟು ಮಾಡಿದ್ದೀರ ಮಹಿಳೆಯರಿಗೆ ಸೇಫ್ಗೋಸ್ಕರ, ಅದು ಯಾವ ರೀತಿಯಾಗಿ ವರ್ಕ್ ಮಾಡ್ತಾಯಿದೆ? ಬೆಂಗಳೂರಲ್ಲಿ ಯಾವ್ಯಾವ ಎಷ್ಟು ಇದಾವಂತ?
ಬ್ಯಾಂಗ್ಳೂರಲ್ಲಿ ಮೊಬೈಲ್ ಸೆಂಟರ್ಲ ಸೇಫ್ಟಿ ಐಲ್ಯಾಂಡ್ ಅಂತ ನಾವು ಹೇಳ್ತೀವಿ, 50 ಕಡೆ ಇದೆ. ಅದು ಒಂದು ಯುನೀಕ್, ಯಾಕೆಂದರೆ ಕೆಲವು ಟೈಮ್ ಕೆಲವ್ರ ಹತ್ರ ಫೋನ್ ಇರೋಲ್ಲ ಅಥವಾ ಅವ್ರಿಗೆ ಫೋನ್ ಮಾಡಲಿಕ್ಕೆ ಟೈಮ್ ಸಿಗೋಲ್ಲ. ಸೊ ಅಂಥ ಕಡೆ ಅಲ್ಲಿ ಒಂದು ಬಟನ್ ಇದೆ. ಬಟನ್ ಒತ್ತಿದ ತಕ್ಷಣ ಸೈರನ್ ಆನ್ ಆಗುತ್ತೆ ಮತ್ತು ಆ ಸೈರನ್ ನಮ್ಮದು ಕಮಾಂಡ್ ಸೆಂಟರ್ಗೆ ಕ್ಯಾಮ್ರಾ ಆನ್ ಆಗಿಬಿಡ್ತದೆ. ಸೊ ನಮ್ಗೆ ಗೊತ್ತಾಗುತ್ತೆ ಅಲ್ಲಿ ನಿಯರೆಸ್ಟ್ ಹೊಯ್ಸಳ ಯಾವುದಿದೆ ಅಲ್ಲಿಗೆ ಹೋಗ್ತದೆ. ಇದು ಒಳ್ಳೆಯ ಯೂಸ್ ಆಗ್ತಾಯಿದೆ. ಆದರೆ ಜನಕ್ಕೇನು ಅದರ ಬಗ್ಗೆ ಅವೇರ್ನೆಸ್ ಸಿಗಬೇಕು. ಎಮರ್ಜೆನ್ಸಿ ಸಿಚುವೇಷನಲ್ಲಿ ಇದು ಯೂಸ್ ಆಗುತ್ತೆ.
ಸರ್, ಬೆಂಗಳೂರಿನಲ್ಲಿ ಅಕ್ಕಪಕ್ಕ ಎರಡು ಸ್ಟೇಷನ್ಗಳಿರ್ತಾವೆ. ಸೆಂಟ್ರಲ್ಲಿ ಯಾವುದಾದ್ರು ಒಂದು ಮರ್ಡರ್ ಆಗಿರ್ಬೋದು ಅಥವಾ ಕಳ್ತನ ಥೆಫ್ಟ್ ಆಗಿರ್ಬೋದು, ಏನೋ ಒಂದು ಆಗಿರುತ್ತೆ. ಅವರು ನಮ್ಮ ಸ್ಟೇಷನ್ಗೆ ಬರಲ್ಲ, ನಮ್ಮ ಸ್ಟೇಷನ್ಗೆ ಬರಲ್ಲ ಅಂಥೇಳಿ ಸ್ಟೇಷನ್ ಸ್ಟೇಷನ್ ಅಲ್ದಾಡಿಸುವಂಥ ಕೆಲಸ ಆಗ್ತಾಯಿದೆ.
ಆ ಥರ ಇಲ್ಲ, ಆ ಥರ ಯಾವುದೂ ಇಲ್ಲ. ಯಾಕೆಂದರೆ ನಮ್ಮ ಕೋರ್ಟ್ ಆರ್ಡರ್ ಪ್ರಕಾರ ಎಲ್ಲಿ ಝೀರೋ FIR ಮಾಡ್ಬೋದು, ಎಲ್ಲಿ ಕೇಸ್ ಮಾಡ್ಬೋದು, ಆ ಥರ ಇಲ್ಲ. ಅಂಥವ್ರು ಯಾರು ಈ ಥರ ಮಾಡಿದರೆ ಅದು ತಪ್ಪು, ಅದರ ಮೇಲೆ ಕ್ರಮ ತಗೊಳ್ತೀವಿ. ಓಕೆ.
ಇಷ್ಟು ದಿವಸಗಳ ಕಾಲ ಬೆಂಗಳೂರು ನಿಮ್ಗೆ ಹೊಸದಲ್ಲ ಸರ್, ಬೆಂಗಳೂರು ಹಳೇದೇ ನಿಮಗೆ. ಈಗ ಬಂದಿದ್ದೀರಾ, ಮುಂಚೆ ಇರೋ ಬೆಂಗಳೂರಿಗೂ ಮತ್ತು ಈಗಿರೋ ಬೆಂಗಳೂರಿಗೂ ಭಾರಿ ಡಿಫ್ರೆನ್ಸ್ ಇದೆ. ಬಟ್ ಈಗಿರುವಂಥ ಬೆಂಗಳೂರನ್ನು ಯಾವ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ, ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಮಾಡ್ತಾರೆ ಕಾನೂನು ಸುವ್ಯವಸ್ಥೆ?
ಇಲ್ಲ, ಇದು ಒಂದು ಟೀಮ್ ವರ್ಕ್ ಇದೆ. ನಮ್ಮ ಕಡೆಯಿಂದ ಮಾತ್ರ ಸಾಧ್ಯ ಇಲ್ಲ. ನಮ್ಮದು ಒಂದು ದೊಡ್ಡ ಫೋರ್ಸ್ ಇದೆ. ನಮ್ಮ ಪೋಸ್ಟಿಂದ ಹಿಡಿದು ಕಾನ್ಸ್ಟೇಬಲ್ವರೆಗೆ ನಾವು ಎಲ್ಲರೂ ಒಂದು ಟೀಮ್ ವರ್ಕ್ ಮಾಡಿದರೆ ಯಾವುದು ಏನು ಕೆಲಸ ಬೇಕಾದ್ರೂ ಮಾಡ್ಬೋದು ನಮ್ಮ ಪೊಲೀಸಿಂಗಲ್ಲಿ. ಸೊ ಪೊಲೀಸಿಂಗಲ್ಲಿ ಏನು ಮಾಡಬೇಕು ನಾವು ಆಲ್ರೆಡಿ ನಮ್ಮ ಸಿಬ್ಬಂದಿಯವ್ರಿಗೆ ಗೊತ್ತಿದೆ. ಅದು ಟೀಮ್ ವರ್ಕ್ ಮಾಡಿದರೆ ಇನ್ನೂ ಒಳ್ಳೇದು ಕೆಲಸ ಮಾಡ್ಬೋದು ಅಂತ ನಂದು ಐಡಿಯಾ ಇದೆ.
ಸರ್, ಲಾಸ್ಟ್ ಕ್ವಶನ್ನು, ಪರ್ಸ್ನಲ್ ಆಗಿ ಕ್ವಶನ್ ಸರ್. ಸಾಕಷ್ಟು ಕಡೆ ಬೆಂಗಳೂರು ಸುತ್ತಮುತ್ತ 5 ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀರಾ ನೀವು, ಮತ್ತು ಬೆಂಗಳೂರಲ್ಲೂ ಮಾಡಿದ್ದೀರಾ. ಬೆಸ್ಟು ವರ್ಕ್ ಅನಿಸಿದ್ದು ಯಾವುದು ಮತ್ತು ಅಲ್ಲಿ ಹೋಗ್ಬಾರ್ದಪ್ಪ ಅನಿಸಿದ್ದು ಯಾವುದು?
ಇಲ್ಲ ಇಲ್ಲ ಇಲ್ಲ, ಅದು ಆ ಥರ ಇಲ್ಲ. ನಾವು ಬೆಸ್ಟು ವರ್ಸ್ಟು ಆ ಥರ ಹೇಳಲಿಕ್ಕಾಗಲ್ಲ. ಪೊಲೀಸಿಂಗ್ ಇದೆ, ಎಲ್ಲಿ ಹೋದರೆ ಪೊಲೀಸಿಂಗ್ ಮಾಡಬೇಕು ಅಂತ ಯಾವುದು ಮಾಡಲಿಕ್ಕಾಗಲ್ಲ. Okay, thank you, thank you, thank you.
ಇದಿಷ್ಟು ಬೆಂಗಳೂರು ನಗರ ಕಮಿಷನರ್ ಆಗಿರುವಂಥ seemanth kumar singh ಅವರ ಮಾತಾಗಿತ್ತು.